ನಮಸ್ತೆ ಸ್ನೇಹಿತರೆ, ಹೊಸಗನ್ನಡ ಸಾಹಿತ್ಯ ಚರಿತ್ರೆಯನ್ನು ಅಭ್ಯಾಸ ಮಾಡುವ ಸಂದರ್ಭದಲ್ಲಿ ನಾವು ಹೊಸಗನ್ನಡ ಸಾಹಿತ್ಯದ ಪ್ರಮುಖ ಘಟ್ಟಗಳನ್ನು ಕೂಡ ಅಭ್ಯಾಸ ಮಾಡಬೇಕಾಗ್ತದೆ. ಅಂಥ ಹೊಸಗನ್ನಡ ಸಾಹಿತ್ಯದ ಪ್ರಮುಖ ಘಟ್ಟಗಳಲ್ಲಿ ನವೋದಯ ಸಾಹಿತ್ಯ ಕೂಡ ಬಹಳಷ್ಟು ಜನಪ್ರಿಯ ಮತ್ತು ಪ್ರಮುಖವಾದಂಥ ಸಾಹಿತ್ಯ ಘಟ್ಟ. ಇವತ್ತಿನ ತರಗತಿಯಲ್ಲಿ ನಾವು ನವೋದಯ ಸಾಹಿತ್ಯದ ಸ್ವರೂಪ, ಲಕ್ಷಣ, ಪ್ರೇರಣೆ ಹಾಗೂ ಧೋರಣೆಗಳನ್ನು ಕುರಿತು ನೋಡೋಣ. ಹತ್ತನೇ ಶತಮಾನವನ್ನು ನಾವು ಹಳೆಗನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಕರೆದ್ರೆ, ಇಪ್ಪತ್ತನೇ ಶತಮಾನವನ್ನು ನಾವು ಹೊಸಗನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಕರೀಬಹುದು. ಅದರಲ್ಲೂ ಮುಖ್ಯವಾಗಿ ನವೋದ ನವೋದಯ ಸಾಹಿತ್ಯ ಯುಗ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಪ್ರಾರಂಭವಾಗಿ ಪ್ರಗತಿಶೀಲ ಸಾಹಿತ್ಯದವರೆಗಿನ ಕಾಲಾವಧಿಯನ್ನು ನಾವು ನವೋದಯ ಅಂತ ಹೇಳಿ ಗುರುತಿಸ್ತೀವಿ. ಹಾಗಾದರೆ ನವೋದಯ ಅಂತ ಅಂದರೆ ಹೊಸದು ಅಥವಾ ಹೊಸ ಹುಟ್ಟು ಅಂತ ಹೇಳ್ತೀವಿ. ಕನ್ನಡದಲ್ಲಿ ಇರುವಂಥ ಈ ಪದವನ್ನು ನಾವು ಇಂಗ್ಲೀಷ್ನ ರೊಮ್ಯಾಂಟಿಕ್ ಅನ್ನುವಂಥ ಪದಕ್ಕೆ ಸಮಾಧಿಯಾಗಿ ಬಳಕೆ ಆಗ್ತದೆ. ಹಾಗೆ ಕನ್ನಡದಲ್ಲಿ ಇದನ್ನು ನಾವು ರಮ್ಯವಾದ ಅಂತಲೂ ಕೂಡ ಏನಂದರೆ ಕರಿತೀವಿ ಅಂತ. ನವೋದಯ ಸಾಹಿತ್ಯ ಹುಟ್ಟಿಕೊಳ್ಳೋದಕ್ಕೆ ಕಾರಣ ಅಥವಾ ಪ್ರೇರಣೆಗಳು ಏನಾಗಿದ್ವು ಅನ್ನುವಂಥದ್ದನ್ನು ಗಮನಿಸೋದಾದರೆ, ಮೊದಲನೇ ಒಂದು ಪ್ರೇರಣೆ ಇಂಗ್ಲೀಷ್ ಸಾಹಿತ್ಯದ ಪ್ರಭಾವ. ಕನ್ನಡ ನವೋದಯ ಸಾಹಿತ್ಯದ ಮೇಲೆ ಇಂಗ್ಲೀಷ್ ಸಾಹಿತ್ಯದ ಪ್ರಭಾವ ಗಮನಾರ್ಹವಾಗಿರುವಂಥದ್ದು. ಯಾಕಂದರೆ ಈಗಾಗಲೇ ಭಾರತದಲ್ಲಿ ಇಂಗ್ಲೀಷ್ ಶಿಕ್ಷಣ ಪದ್ಧತಿ ಇತ್ತು. ಆ ಕಾರಣದಿಂದ ಇಂಗ್ಲೀಷ್ ಸಾಹಿತ್ಯದ ಪರಿಚಯ ಕನ್ನಡಿಗರಿಗೂ ಇತ್ತು. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಇಂಗ್ಲೀಷ್ ಸಾಹಿತ್ಯದ ಪ್ರಭಾವದಿಂದ ಕನ್ನಡ ಸಾಹಿತ್ಯ ಹೊಸ ದಿಕ್ಕನ್ನು ಸಾಗಿಸೋದಕ್ಕೆ ಪ್ರಾರಂಭಿಸ್ತು. ಇಂಗ್ಲೀಷ್ ಸಾಹಿತ್ಯದ ಪ್ರಭಾವದಿಂದ ನವೋದಯ ಸಂದರ್ಭದಲ್ಲಿ ನಾವು ಹೊಸ ಹೊಸ ಸಾಹಿತ್ಯ ಪ್ರಕಾರಗಳು ಪರಿಚಯ ಆದವು. ನಾವು ಸುನೀತ, ಪ್ರಘಾತ, ಖಂಡಕಾವ್ಯ, ಮಹಾಕಾವ್ಯದಂಥ ಪ್ರಕಾರಗಳು ನಮಗೆ ಚಿರಪರಿಚಿತವಾದವು. ಹಾಗೆ ಇಂಗ್ಲೀಷ್ ಸಾಹಿತ್ಯದಿಂದ ಕನ್ನಡ ಸಾಹಿತ್ಯ ಜಾಗತಿಕ ದೃಷ್ಟಿಕೋನವನ್ನು ಕೂಡ ಪಡೆಯಿತು. ಇಲ್ಲಿವರೆಗೂ ನಮ್ಮ ಸುತ್ತಮುತ್ತಲಿನ ವಿಷಯವನ್ನೇ ಕಾವ್ಯವಸ್ತುವನ್ನು ತಗೋತಿದ್ದಂಥ ನಮ್ಮ ಕವಿಗಳು ಜಾಗತಿಕ ದೃಷ್ಟಿಕೋನವನ್ನು ಇಟ್ಕೊಂಡು ಅಲ್ಲಿ ಸಾಹಿತ್ಯ ಸೃಷ್ಟಿ ಮಾಡೋದನ್ನು ನಾವು ಇಂಗ್ಲೀಷ್ ಸಾಹಿತ್ಯದ ಪ್ರಭಾವದಿಂದ ಕಾಣ್ಬೋದು. ಇನ್ನು ಎರಡನೇ ಕಾರಣ ಅಂತಂದರೆ ಬಿ ಎಂ ಶ್ರೀಯವರ ಇಂಗ್ಲೀಷ್ ಗೀತೆಗಳು. ಪ್ರಥಮ ಬಾರಿಗೆ ಬಿ ಎಂ ಶ್ರೀಯವರು ಕನ್ನಡ ತಲೆ ಎತ್ತುವ ಬಗೆ ಅನ್ನುವಂಥ ಭಾಷಣವನ್ನು ಮಾಡ್ತಾರೆ. ಅದು ಕೂಡ ಒಂದು ಮಹತ್ವದ ಮೈಲಿಗಲ್ಲು ಅಂತ ಹೇಳಬಹುದು. ಆದರೆ ಬಿ ಎಂ ಶ್ರೀ ಅವರ ಇಂಗ್ಲಿಷ್ ಗೀತೆಗಳ ಮೂಲಕ ನವೋದಯ ಯುಗ ಪ್ರಾರಂಭವಾಯಿತು ಅಂತ ಹೇಳಬಹುದು. ಅವರು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಶ್ರೀ ಅವರ ಇಂಗ್ಲಿಷ್ ಗೀತೆಗಳು ಪ್ರಕಟವಾಗ್ತದೆ. ಅವಾಗ ಅಲ್ಲಿ ಹನ್ನೆರಡು ಕವನಗಳಿದ್ವು. ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಅವರು ಅದಕ್ಕೆ ಇಪ್ಪತ್ನಾಲ್ಕು ಕವನಗಳನ್ನು ಸೇರಿಸ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಪ್ರಕಟವಾದಾಗ ಒಟ್ಟು ಇಂಗ್ಲಿಷ್ ಗೀತೆಗಳಲ್ಲಿ ಅರವತ್ತು ಕವನಗಳಿದ್ವು. ಇವು ಇಂಗ್ಲಿಷ್ ಕವಿಗಳಾದ Shelley, Wordsworth, Shakespeare, Browning, Tennyson ಹಿಂಗೆ ಮುಂತಾದ ಕವಿಗಳ ಕವನಗಳ ಅನುವಾದವಾಗಿದ್ವು ಅಂತ. ಇಲ್ಲಿ ನಾವು ಕರುಣಾಳು ಬಾ ಬೆಳಕೆ ಅನ್ನುವಂಥ ಒಂದು ಕವನ ಇದೆ. ಲೀಡ್ ಕೈಂಡ್ಲಿ ಲೈಟ್ ಅಂತ ಹೇಳಿ ಒಂದು ಪದ್ಯ ಬರ್ತದೆ. ಅದೇ ನಾವು ಅನುವಾದ ಮಾಡ್ತಾರೆ ಕರುಣಾಳು ಬಾ ಬೆಳಕೆ ಅಂತ ಬಿ ಎಂ ಶ್ರೀ ಅವರು. ಹೀಗಾಗಿ ಈ ಇಂಗ್ಲಿಷ್ ಗೀತೆಗಳು ಅಂದಿನ ಕನ್ನಡ ಓದುಗರಿಗೆ ಹೊಸದೊಂದು ಜಗತ್ತಿನ ಬಾಗಿಲನ್ನೇ ತೆರೆಯಿತು. ಇಲ್ಲಿವರೆಗೂ ನಮ್ಮ ದೇಶೀಯ ಸಾಹಿತ್ಯವನ್ನ ಸವಿದಂಥ ಜನರಿಗೆ ಈ ಇಂಗ್ಲಿಷ್ ಗೀತೆಗಳು ಹೊಸದಾದಂಥ ಒಂದು ಸಾಹಿತ್ಯ ರುಚಿಯನ್ನ ಹಚ್ಚಿದ್ವು ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಬಿ ಎಂ ಶ್ರೀಯವರ ಇಂಗ್ಲಿಷ್ ಗೀತೆಗಳು ಕೂಡ ನವೋದಯ ಸಾಹಿತ್ಯಕ್ಕೆ ಪ್ರೇರಣೆ ಆಯಿತು ಅಂತಂದರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಮುಖವಾದಂಥ ಮೂರನೇ ಕಾರಣ ರಾಷ್ಟ್ರಭಕ್ತಿ ಮತ್ತು ನಾಡಪ್ರೇಮ. ಕನ್ನಡ ಪರಂಪರೆ ಹದಿನೇಳನೇ ಶತಮಾನದ ನಂತರ ರಾಜಕೀಯ ಸ್ಥಿತ್ಯಂತರಗಳಲ್ಲಿ ಮಂದವಾಗಿದ್ದರೂ ಕೂಡ ತತ್ವಪದ, ಜನಪದ ಸಾಹಿತ್ಯದಲ್ಲಿ ಅಥವಾ ಮುದ್ದಣ್ಣ ಮತ್ತು ಕೆಂಪು ನಾರಾಯಣರಂಥ ಅದು ತನ್ನ ಹೊಳಪನ್ನು ತೋರ್ತಿತ್ತು. ಮುದ್ದಣ್ಣನ ಕೃತಿಗಳಾಗಿರ್ಬೋದು, ಕೆಂಪು ನಾರಾಯಣನ ಕೃತಿಯಾಗಿರ್ಬೋದು, ಇವೆಲ್ಲ ಏನು ಅಂದರೆ ಸ್ವಲ್ಪ ಕನ್ನಡದ ಸಾಹಿತ್ಯದ ಹೊಳಪನ್ನು ಉಳಿಸ್ಕೊಂಡು ಹೋಗಿದ್ವು. ನವೋದಯ ಪೂರ್ವದಲ್ಲಿ ಕನ್ನಡ ಸಾಹಿತ್ಯದ ಪುನರುಜ್ಜೀವನಕ್ಕಾಗಿ ಬೇರೆ ಬೇರೆ ಭಾಷೆಗಳ ಕೆಲವು ಕೃತಿಗಳನ್ನು ಕನ್ನಡಕ್ಕೆ ತರುವಂಥದ್ದಾಗಿರ್ಬೋದು, ಮತ್ತು ಸ್ವತಂತ್ರವಾಗಿ ಕನ್ನಡದಲ್ಲೇ ಬರೆಯುವಂಥ ಸಾಹಿತ್ಯಿಕ ಭೂಮಿಕೆ ಸಿದ್ಧವಾಗಿತ್ತು. ಅಂದರೆ ಕನ್ನಡ ಭಾಷೆಗೆ ಬೇರೆ ಬೇರೆ ಭಾಷೆಗಳು, ಮರಾಠಿ, ಬಂಗಾಳಿ ಇಂಥ ಬೇರೆ ಬೇರೆ ಭಾಷೆಗಳಿಂದ ಕೃತಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾ ಇದ್ರು. ಹಾಗೆ ಸ್ವತಂತ್ರವಾಗಿ ಬರೆಯೋದಕ್ಕೂ ಕೂಡ ಸಾಹಿತಿಗಳು ಪ್ರಯತ್ನ ಪಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಅಂದರೆ ಸುಮಾರು ಹತ್ತೊಂಬತ್ತು ನೂರ ಇಪ್ಪತ್ತು ಗಾಂಧಿ ಯುಗ ಅಂತ ಹೇಳ್ತೀವಿ. ಇದೇ ಸಂದರ್ಭದಲ್ಲಿ ಭಾರತದ ಮಟ್ಟದಲ್ಲಿ ಸ್ವತಂತ್ರ ರಾಷ್ಟ್ರದ ನಿರ್ಮಾಣದ ಕಾರ್ಯ ಸಾಗ್ತಾ ಇತ್ತು. ಅದೇ ಸಂದರ್ಭಕ್ಕೆ ನಮ್ಮ ನಾಡಿನ ಮಟ್ಟದಲ್ಲಿ ಅಂದರೆ ಕರ್ನಾಟಕದ ನಾಡಿನ ಮಟ್ಟದಲ್ಲಿ ಅಖಂಡ ಕರ್ನಾಟಕದ ಕನಸು ಕಾಣೋದಕ್ಕೆ ಪ್ರಾರಂಭ ಆಗಿತ್ತು. ಇದು ನವೋದಯ ಕಾಲಕ್ಕೆ ಮುಖ್ಯ ಪ್ರೇರಣೆ ಮತ್ತು ವಿಷಯ ಆಯಿತು ಅಂತ ಹೇಳ್ಬೋದು.
ದೇಶಭಕ್ತಿ, ನಾಡು ನುಡಿ ಅಭಿಮಾನ, ಸಾಮಾಜಿಕ ಚಿಂತನೆ ಇವೆಲ್ಲ ನವೋದಯ ಕಾಲಕ್ಕೆ ಮೂಲ ನೆಲೆಗಳಾದವು ಅಂತ ಹೇಳ್ಬೋದು. ರಾಷ್ಟ್ರೀಯತೆಯ ಅಂಶವಾಗಿ ಕನ್ನಡದ ಅಭಿಮಾನ ಈ ಕಾಲದಲ್ಲಿ ಪುಟಿದೆದ್ದೆ ಅಂತ ಹೇಳ್ಬೋದು. ಶ್ರೀಯವರ ಭಾರತಾಂಬೆಯ ಹಿರಿಯ ಹೆಣ್ಣು ಮಗಳು ಅನ್ನುವಂಥ ಕವನ ಆಗಿರ್ಬೋದು, ಕುವೆಂಪು ಅವರ ಭಾರತ ಜನನಿಯ ತನುಜಾತೆ ಆಗಿರ್ಬೋದು, ಅಡಿಗರ ಕಟ್ಟುವೆ ನಾವು, ಹಾಗೆ ಗೋವಿಂದ ಪೈ ಅವರ ನಾವು ಕನ್ನಡಿಗರ ಮಾತೆ ತಾಯಿ ಬಾರೆ ಮೊಗವ ತೋರೆ ಅನ್ನುವಂಥ ಕವನ ಆಗಿರ್ಬೋದು. ಹೀಗೆ ರಾಷ್ಟ್ರೀಯತೆ ಮತ್ತು ನಾಡಪ್ರೀತಿಯನ್ನು ಕುರಿತು ನಮಗೆ ಸಾಕಷ್ಟು ಪ್ರೇರಣೆಯನ್ನು ನೀಡ್ತವೆ. ಇದು ಕೂಡ ಒಂದು ಪ್ರಮುಖ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಈ ರೀತಿ ಅನೇಕ ಕಾರಣಗಳಿಂದ ನವೋದಯ ಸಾಹಿತ್ಯ ಅಸ್ತಿತ್ವಕ್ಕೆ ಬಂತು ಅಂತ ಹೇಳಿ ಹೇಳ್ಬೋದು. ಇನ್ನು ನವೋದಯ ಸಾಹಿತ್ಯದ ಸ್ವರೂಪ ಯಾವ ಥರನಾಗಿತ್ತು ಅಂತ ಹೇಳ್ಬೋದು. ನವೋದಯ ಸಾಹಿತ್ಯ ಹಳೆಗನ್ನಡ ಸಾಹಿತ್ಯ ಸಂಪ್ರದಾಯದಿಂದ ಹೊರಬಂದು ಹೊಸ ಹೊಸ ಸಾಹಿತ್ಯ ಪ್ರಕಾರಗಳನ್ನು ಪರಿಚಯಿಸ್ತು. ಅಂದರೆ ನಾವು ನಾವು ಹಳೆಗನ್ನಡ ಸಾಹಿತ್ಯ ಸಂದರ್ಭದಲ್ಲಾದರೆ ಕಾವ್ಯ ಪ್ರಕಾರ ಒಂದೇ ಇರೋದನ್ನು ಗಮನಿಸ್ತೀವಿ. ಬಹಳ ಆದರೆ ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆಯನ್ನು ಬಿಟ್ಟರೆ ಹೆಚ್ಚು ಕಡಿಮೆ ಎಲ್ಲ ಸಾಹಿತ್ಯ ಕಾವ್ಯದಲ್ಲೇ ಇತ್ತು. ಆದರೆ ಹೊಸಗನ್ನಡ ಸಂದರ್ಭಕ್ಕೆ ಬಂದಾಗ ಹೊಸ ಹೊಸ ಕಾವ್ಯ ಪ್ರಕಾರಗಳು ಅಲ್ಲಿ ಪರಿಚಿತವಾದವು. ಹೊಸ ಬಗೆಯಾದಂಥ ಕಾವ್ಯ, ಕಥೆ, ಗದ್ಯ, ಕಾದಂಬರಿ, ಪ್ರಬಂಧ, ನಾಟಕ, ವಿಮರ್ಶೆ, ಸಂಶೋಧನೆ ಹೀಗೆ ಸಾಹಿತ್ಯ ವೈವಿಧ್ಯತೆಯನ್ನು ನವೋದಯ ಸಾಹಿತ್ಯ ನೀಡಿತು. ಅಲ್ಲದೆ ಈ ಅವಧಿಯಲ್ಲಿ ಪಾಶ್ಚಾತ್ಯ ಕಾವ್ಯರೂಪಗಳಾದಂಥ ಸುನೀತ, ಪ್ರಗಾತ, ಖಂಡಕಾವ್ಯ, ಸರಳ ರಗಳೆ ಇಂಥ ಎಲ್ಲ ಹೊಸ ಸಾಹಿತ್ಯ ರೂಪಗಳು ಕೂಡ ಏನು ಅಂದರೆ ಅಲ್ಲಿ ರಚನೆಯಾದವು ಅಂತ ಹೇಳ್ಬೋದು. ಮೊದಲನೇದಾಗಿ ಹೇಳಬೇಕು ಅಂದರೆ ಕಾವ್ಯ. ಸಾಹಿತ್ಯದ ಯಾವುದೇ ಬದಲಾವಣೆಗೆ ಮೊದಲು ಕಾಣಸಿಗೋದು ಯಾವುದು ಅಂದರೆ ಕಾವ್ಯ. ಅಂದರೆ ಕಾವ್ಯದಲ್ಲೇ ಮೊದಲು ಬದಲಾವಣೆ ಆಗ್ತದೆ ಅಂತ. ಈ ನವೋದಯ ಕಾವ್ಯ ವಸ್ತುವಿನ ಆಯ್ಕೆಯಲ್ಲೂ ಕೂಡ ಇದು ಘಟಿಸ್ತು. ಇಲ್ಲಿವರೆಗೂ ನಾವು ಕೆಲವೊಂದಿಷ್ಟು ಪೌರಾಣಿಕ, ಐತಿಹಾಸಿಕ ವಿಷಯ ವಸ್ತುಗಳನ್ನು, ಮಹಾಭಾರತ, ರಾಮಾಯಣದಂಥ ವಿಷಯ ವಸ್ತುಗಳನ್ನು ತಗೊಂಡು ಹಳೆಗನ್ನಡ ಕವಿಗಳೇನು ಅಂದರೆ ಕಾವ್ಯವನ್ನು ರಚನೆ ಮಾಡ್ತಾ ಇದ್ರು. ಹಾಗೆ ವಚನಕಾರರು ನಮ್ಮ ಸುತ್ತಮುತ್ತಲು ದಾಸರಾಗಿರ್ಬೋದು, ಸುತ್ತಮುತ್ತಲು ನಡೀತಿರುವಂಥ ಘಟನೆಗಳು, ಸಾಮಾಜಿಕ ವಿಷಯಗಳು ಇವೆಲ್ಲವನ್ನು ತಗೊಂಡು ಕವ ಒಂದು ವಚನಗಳನ್ನಾಗಲಿ ಕೀರ್ತನೆಗಳನ್ನಾಗಲಿ ರಚನೆ ಮಾಡ್ತಾ ಇದ್ರು. ಹಾಗೆ ರಾಘವಾಂಕ, ಹರಿಹರ ಇವರೆಲ್ಲರೂ ಕೂಡ ಏನು ಅಂದರೆ ಭಕ್ತಿಪೂರ್ವಕವಾದಂಥ ಸಾಹಿತ್ಯವನ್ನು ನಾವು ನೋಡ್ತೀವಿ. ಆದರೆ ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ಅಥವಾ ಹೊಸಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಕಾವ್ಯವಸ್ತು ವೈವಿಧ್ಯತೆಯಿಂದ ಕೂಡಿತ್ತು ಅಂತ ಹೇಳ್ಬೋದು. ಅಲ್ಲಿ ಮಾನವನ ಮನಸ್ಸು, ಹೃದಯದಲ್ಲಿ ಹುಟ್ಟುವಂಥ ಪ್ರೀತಿ, ಸ್ನೇಹ, ಒಲವು, ಅದ್ರ ಜೊತೆಗೆ ಪ್ರಾಪಂಚಿಕ ಜೀವನದಲ್ಲಿ ಕಂಡುಬರುವಂಥ ಸರಸ ವಿರಸ, ಸಮಾಜದ ವಿಮರ್ಶೆ, ವೈಚಾರಿಕತೆ, ವಿಡಂಬನೆ, ಪ್ರಕೃತಿ ಪ್ರೇಮ, ರಾಷ್ಟ್ರ ಮತ್ತು ನಾಡಿ ನಾಡಿನ ಬಗ್ಗೆ ಇರುವಂಥ ಅಭಿಮಾನ, ಪ್ರೇಮ ಮೊದಲಾದಂಥ ಎಲ್ಲ ವಿಷಯಗಳೇನಾದವು ಅಂದರೆ ಕಾವ್ಯದ ವಸ್ತುಗಳಾದವು. ಅಲ್ಲದೆ ನವೋದಯ ಕಾವ್ಯ ಒಂದು ಮಹತ್ವದ ವಿಷ ವಿಷಯವನ್ನು ಏನು ಮಾಡ್ತು ಅಂದರೆ ಪ್ರಾಚೀನ ಕನ್ನಡ ಕಾವ್ಯದ ಆದಿಪ್ರಾಸವನ್ನು ಬಿಟ್ಟು ಅಂತ್ಯಪ್ರಾಸ ಇಟ್ಕೊಂಡು ರಗಳೆಯನ್ನು ಸರಳ ರಗಳೆಯಾಗಿ ಏನು ಅಂದರೆ ಅಲ್ಲಿ ಬಳಸಿ ಹೊಸ ಮಾರ್ಗವನ್ನು ನಿರ್ಮಿಸ್ತು ಅಂತ ಹೇಳ್ಬೋದು. ಇನ್ನು ಕಾವ್ಯದನ್ನೇ ಗಮನಿಸ್ಕೊಂಡಾಗ ನಾವು ಕಾವ್ಯದಲ್ಲಿ ಬರುವಂಥ ಒಂದು ಪ್ರಮುಖ ಪ್ರಕಾರ ಯಾವುದಂದ್ರೆ ಭಾವಗೀತೆ. ಅದು ನವೋದಯ ಸಂದರ್ಭದಲ್ಲಿ ಕಾವ್ಯದ ಪ್ರಮುಖ ಪ್ರಕಾರವಾದಂಥದ್ದು ಭಾವಗೀತೆ. ಇಲ್ಲಿ ವಸ್ತು ವೈವಿಧ್ಯತೆಗೆ ಏನು ಕೊರತೆ ಇರಲಿಲ್ಲ. ಅನೇಕ ಪ್ರಕೃತಿ ಗೀತೆಗಳು, ಪ್ರೇಮ ಗೀತೆಗಳು, ಕೌಟುಂಬಿಕ ಗೀತೆಗಳು, ನಾಡಗೀತೆ, ದೇಶಭಕ್ತಿ ಗೀತೆಗಳು, ಸಾಮಾಜಿಕ ಗೀತೆಗಳು, ಹಾಗೆ ಆಧ್ಯಾತ್ಮಿಕ ಗೀತೆಗಳು ಅಂತ ಹೇಳಿ ವರ್ಗೀಕರಿಸಿ ಅಧ್ಯಯನ ಮಾಡೋದಕ್ಕೆ ಸಾಕಷ್ಟು ಅವಕಾಶ ಒದಗಿ ಬಂತು. Kuvempu, Bendre, K S Narasimhaswamy, Puti Narasimhacharu, Masti ಸಾಕಷ್ಟು ಮೊದಲಾದ ಕವಿಗಳು ಭಾವಗೀತೆಗಳನ್ನು ಬರೆದ್ರು. ಅವು ಇವತ್ತಿಗೂ ಕೂಡ ಏನು ಅಂದರೆ ಅಲ್ಲಿ ಜನಜನಿತವಾಗಿವೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹೇಗೆ ನವೋದಯ ಸಾಹಿತ್ಯದಲ್ಲಿ ಕಾವ್ಯ ಒಂದು ಹೊಸ ರೂಪವನ್ನು ಪಡ್ಕೊಳ್ತೋ ಹಾಗೆ ಸಹಜವಾಗಿ ನಾವು ಸಾಹಿತ್ಯ ಅಂದ್ರೊಳಗೆ ಅಲ್ಲಿ ಗದ್ಯ ಮತ್ತು ಕಾವ್ಯ, ಪದ್ಯ ಗದ್ಯ ಅಂತ ಹೇಳಿ ನೋಡ್ತೀವಿ. ಕಾವ್ಯದಲ್ಲಿ ಭಾವಗೀತೆ ಅನ್ನುವಂಥದ್ದು ನವೀನತೆಯಿಂದ ಕೂಡಿದರೆ ಗದ್ಯ ಸಾಹಿತ್ಯವು ನವೋದಯ ಸಂದರ್ಭದಲ್ಲಿ ಬಹಳಷ್ಟು ಮಹತ್ವದ ಕಾವ್ಯ ಪ್ರಕಾರ ಅಥವಾ ಮಹತ್ವದ ಒಂದು ಸಾಹಿತ್ಯ ಪ್ರಕಾರ ಆಗಿತ್ತು. ನವೋದಯ ಸಾಹಿತ್ಯದ ಇನ್ನೊಂದು ಮಹತ್ವದ ಬೆಳೆ ಅಂದರೆ ಗದ್ಯ ಸಾಹಿತ್ಯ ಅಂತ ಹೇಳ್ಬೋದು. ಗದ್ಯ ಸಾಹಿತ್ಯದಲ್ಲಿ ಕಥೆ, ಕಾದಂಬರಿ, ನಾಟಕ, ಲಲಿತ ಪ್ರಬಂಧ, ಜೀವನ ಚರಿತ್ರೆ, ಸಂಶೋಧನೆ ಮೊದಲಾದ ಪ್ರಕಾರಗಳಲ್ಲಿ ಗದ್ಯ ಸಮೃದ್ಧವಾಗಿ ಬೆಳೀತು. ಅದರಲ್ಲೂ ಮುಖ್ಯವಾಗಿ ಸಣ್ಣ ಕಥೆ ಅಂತ ಹೇಳ್ಬೋದು. ನವೋದಯ ಸಂದರ್ಭದ ಗದ್ಯದಲ್ಲಿ ಜನಪ್ರಿಯ ಮತ್ತು ಆಕರ್ಷಿತವಾದಂಥ ಸೃಷ್ಟಿ ಯಾವುದು ಅಂದರೆ ಸಣ್ಣ ಕಥೆ ಅಂತ ಹೇಳ್ಬೋದು. ಈ ಸಾಹಿತ್ಯ ರೂಪ ಬಹುಜನ ಲೇಖಕರನ್ನ ಗಮನ ಸೆಳೀತು. ಅಂದರೆ ಸಣ್ಣ ಕಥೆಯಲ್ಲಿ ಬಹಳಷ್ಟು ಸಾಹಿತಿಗಳೇನು ಅಂತಂದರೆ ಕೃಷಿಯನ್ನು ಮಾಡಿದರು ಅಂತ ಹೇಳ್ಬೋದು. ನವೋದಯ ಕಾಲದ ಕಥೆಗಳು ಸಾಮಾನ್ಯವಾಗಿ ಮಧ್ಯಮ ವರ್ಗದ ಜೀವನವನ್ನು ಚಿತ್ರಿಸ್ತದೆ. ಕೌಟುಂಬಿಕ ಪರಿಸರದ ಹೆಣ್ಣು ಗಂಡಿನ ಪ್ರೇಮ, ತಂದೆ ತಾಯಿ, ಅಕ್ಕ ತಂಗಿ, ಬಂಧು ಬಳಗ ಇವರ ಸ್ವಭಾವಗಳ ಕುರಿತು ಚಿತ್ರಣ ಈ ಕಥೆಗಳಲ್ಲಿವೆ. ಸಣ್ಣ ಕಥೆಯ ಸ್ವರೂಪಕ್ಕೆ ಘನತೆಯನ್ನು ತಂದು ಕೊಟ್ಟವ್ರು ಯಾರು ಅಂದ್ರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಆದ್ರಿಂದಲೇ ಅವ್ರನ್ನ ನಾವು ಸಣ್ಣ ಕಥೆಗಳ ಜನಕ ಅಂತಲೇ ಕರಿತೀವಿ.
ಅವರ ಸಣ್ಣ ಕಥೆಗಳು ಕನ್ನಡ ಕಥಾಸೃಷ್ಟಿಗೆ ಹೊಸ ಆಯಾಮವನ್ನು ನೀಡಿತು. ರಂಗಪ್ಪನ ಮದುವೆ, ಮೇಷ್ಟ್ರ ಹೆಂಡತಿ, ವೆಂಕಟಸ್ವಾಮಿಯ ಪ್ರಣಯ ಮುಂತಾದ ಕಥೆಗಳು ನಮ್ಮ ಅಂದಿನ ಸಾಮಾಜಿಕ ಕೌಟುಂಬಿಕ ಪರಿಸರದಲ್ಲಿ ಮೂಡಿಬಂದವು. ಅದೇ ಥರ ಪಂಜೆ ಮಂಗೇಶರಾಯರು, ಎ ಸೀತಾರಾಮ್ ಆನಂದ್ ಅಂತ ಹೇಳ್ತೀವಿ, ಕುವೆಂಪು, ಕೊಡಗಿನ ಗೌರಮ್ಮ, ಶಿವರಾಮ್ ಕಾರಂತ್, ಆನಂದ ಕಂದ ಮೊದಲಾದ ಸಾಹಿತಿಗಳ ಕೊಡುಗೆ ಕನ್ನಡ ಸತಿ ಕಥೆಗಳಿಗೆ ಅಪಾರ ಅಂತ ಹೇಳ್ಬೋದು. ಸಣ್ಣ ಕಥೆಯ ನಂತರ ಗದ್ಯ ಒಂದು ಸಾಹಿತ್ಯದಲ್ಲಿ ಬರುವಂಥ ಬಹಳಷ್ಟು ಜನಪ್ರಿಯ ಪ್ರಕಾರ ಕಾದಂಬರಿ. ನವೋದಯ ಕಾಲದಲ್ಲಿ ಮುಖ್ಯವಾಗಿ ಜನಮನವನ್ನು ಸೂರೆಗೊಂಡಂಥ ಮತ್ತೊಂದು ಮಹತ್ವದ ಗದ್ಯ ಪ್ರಕಾರ ಕಾದಂಬರಿ. ಪಾಶ್ಚಾತ್ಯ ಸಾಹಿತ್ಯ ಪ್ರಭಾವದಿಂದ ಪ್ರವೇಶ ಪಡೆದಂಥ ಕನ್ನಡ ಕಾದಂಬರಿ ಓದುಗರಲ್ಲಿ ಸಾಕಷ್ಟು ಆಸಕ್ತಿಯನ್ನು ಮೂಡಿಸಿದ್ವು. ಕೌಟುಂಬಿಕ, ಸಾಮಾಜಿಕ, ಐತಿಹಾಸಿಕ ಮುಂತಾದ ಕಥಾವಸ್ತುಗಳನ್ನು ಆಧರಿಸಿ ಕಾದಂಬರಿಗಳು ಸೊಗಸಾದ ಬದುಕಿನ ಚಿತ್ರಣಗಳನ್ನು ಕೊಡ್ತಾ ಮಧ್ಯಮ ವರ್ಗದ ಜೀವನವನ್ನು ಚಿತ್ರಿಸಿ ಓದುಗರ ಸಂಖ್ಯೆ ಬೆಳೆಯುವಂತೆ ಮಾಡಿದ್ವು. ಗುಲ್ವಾಡಿ ವೆಂಕಟರಾಯರು, ಕೆರೂರು ವಾಸುದೇವಾಚಾರ್, ಎಂ ಎಸ್ ಪುಟ್ಟಣ್ಣಯ್ಯ, ಕುವೆಂಪು, ಕಾರಂತ್, ಮಿರ್ಜಿ ಅಣ್ಣಾರಾಯರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಅ ನ ಕೃಷ್ಣರಾಯರು ಮೊದಲಾದವರು ನವೋದಯ ಸಂದರ್ಭದ ಮಹತ್ವದ ಕಾದಂಬರಿಕಾರರು ಅಂತ ಹೇಳ್ಬೋದು. ಇನ್ನು ಗದ್ಯ ಸಾಹಿತ್ಯದಲ್ಲಿ ಸಣ್ಣ ಕತೆ, ಕಾದಂಬರಿಯನ್ನು ಹೊರತುಪಡಿಸಿದರೆ ಲಲಿತ ಪ್ರಬಂಧ ಬರ್ತದೆ, ಜೀವನ ಚರಿತ್ರೆಗಳು ಬರ್ತವೆ, ವಿಮರ್ಶೆ, ನಾಟಕ, ಸಂಶೋಧನೆ ಮೊದಲಾದ ಸಾಹಿತ್ಯ ಪ್ರಕಾರಗಳು ಕಾಣಸಿಗ್ತವೆ. ಇವು ಕೂಡ ನವೋದಯ ಸಾಹಿತ್ಯಕ್ಕೆ ತಮ್ಮ ಸಾಹಿತ್ಯಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿವೆ. ಆದರೆ ಸಮಯದ ಅಭಾವದಿಂದ ಅಥವಾ ನೀವು ಪರೀಕ್ಷೆಯಲ್ಲಿ ಬರೆಯೋದಕ್ಕೆ ಕಷ್ಟ ಆಗ್ತದೆ ಅನ್ನೋ ಕಾರಣಕ್ಕೆ ನಾನು ಇಷ್ಟು ವಿವರಣೆಯನ್ನು ಮಾತ್ರ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಮುಂದಿನ ಅಂಶ ಯಾವುದು ಅಂದರೆ ನವೋದಯ ಸಾಹಿತ್ಯದ ಲಕ್ಷಣಗಳು ಅಥವಾ ಧೋರಣೆಗಳು ಅಂತ. ನವೋದಯ ಸಾಹಿತ್ಯ ಪ್ರಮುಖ ಎರಡು ಲಕ್ಷಣಗಳು ಇಲ್ಲಿ ಗಮನಾರ್ಹ ಅಂತ ಹೇಳ್ಬೋದು. ಇವೆರಡೂ ಕೂಡ ಒಂದಕ್ಕೊಂದು ಪೂರಕವಾಗಿವೆ ಅಂತಲೂ ಹೇರ್ ಹೇಳ್ಬೋದು. ಮೊದಲನೆಯದು ಬಾಳು ಸ್ವೀಕಾರಾರ್ಹ ಅನ್ನುವಂಥ ನಂಬಿಕೆ ಮತ್ತು ಕೆಲವು ಮೌಲ್ಯಗಳ ಸ್ವೀಕಾರ. ಎರಡನೇದ್ದು ಆಧ್ಯಾತ್ಮಿಕತೆ. ಇವೆರಡು ಪ್ರಮುಖವಾದಂಥವು. ಇವುಗಳನ್ನು ಹೊರತುಪಡಿಸಿದರೆ ಪ್ರಕೃತಿ ಪ್ರೇಮ, ಮಾನವತಾವಾದ, ಸಾಂಸ್ಕೃತಿಕ ಪುನರ್ಜೀವನ ಮೊದಲಾದ ಲಕ್ಷಣಗಳನ್ನು ನಾವಿಲ್ಲಿ ಕಾಣಬಹುದು.
ಮೊದಲನೇ ಒಂದು ಲಕ್ಷಣ ಅಥವಾ ಧೋರಣೆ ಬಾಳು ಸ್ವೀಕಾರಾರ್ಹ ಮತ್ತು ಮೌಲ್ಯಗಳ ಸ್ವೀಕಾರ. ಬಾಳು ಸ್ವೀಕಾರ ಅರ್ಹವೇ ಎಂಬ ಪ್ರಶ್ನೆಗೆ ನವೋದಯ ಸಾಹಿತ್ಯದಲ್ಲಿ ಸಿಗುವಂಥ ಉತ್ತರ ಹೌದು ಅಂತ. ಯಾಕಂದರೆ ಈ ಕಾಲದ ಸಾಹಿತ್ಯ ಬಾಳಿನ ದೋಷಗಳಿಗೆ, ಕಹಿ ಅನ್ಯಾಯಗಳಿಗೆ ಕುರುಡಾಗದೆ ಕಟು ಟೀಕೆ, ವಿಡಂಬನೆ, ಪ್ರತಿಭಟನೆಯನ್ನು ಕಾಣ್ತೀವಿ. ಅಂದರೆ ಬಾಳು ಬಾಳೋದಕ್ಕೆ ಯೋಗ್ಯ ಅಂತ ತೋರಿಸ್ಕೊಟ್ಟಂಥ ಸಾಹಿತ್ಯ ಇದು. ಕಾರಂತರ ಮರಳಿ ಮಣ್ಣಿಗೆ, ಅಳಿದ ಮೇಲೆ, ಕುವೆಂಪು ಅವರ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಶ್ರೀರಂಗರ ಶೋಕಚಕ್ರ ಈ ಕಾದಂಬರಿಗಳು ಉತ್ತಮ ನಿದರ್ಶನ ಅಂತ ಹೇಳ್ಬೋದು. ಸಮಕಾಲೀನ ಬದುಕಿನ ಅನುಭವ, ಆಲೋಚನೆ, ಭಾವನೆಗಳನ್ನು ಸಾಹಿತ್ಯ ರಚನೆಯ ಕೇಂದ್ರ ಕಾಳಜಿ ಮಾಡಲಾಯಿತು. ಬಾಳು ಅರ್ಥಪೂರ್ಣ ಅನ್ನುವಂಥ ಅಸ್ಥಿಭಾರದ ಮೇಲೇ ಈ ನವೋದಯ ಸಾಹಿತ್ಯ ನಿಂತಿದೆ ಅಂತ ಹೇಳ್ಬೋದು. ಇನ್ನು ಎರಡನೇ ಒಂದು ಲಕ್ಷಣ ಆಧ್ಯಾತ್ಮಿಕತೆ. ನವೋದಯ ಸಾಹಿತ್ಯದ ಇನ್ನೊಂದು ಲಕ್ಷಣ ಯಾವುದು ಅಂದರೆ ಆಧ್ಯಾತ್ಮಿಕತೆ ಅಂತ ಹೇಳ್ಬೋದು. ಈ ಕಾಲದ ಸಾಹಿತಿಗಳಲ್ಲಿ ಬಹು ಮಂದಿ ದೇವರಲ್ಲಿ ನಂಬಿಕೆ ಇರೋರು, ಆಸ್ತಿಕರಾಗಿದ್ರು ಅಂತ. ಜಗತ್ತನ್ನು ಆಳುವಂಥ ಒಂದು ಶಕ್ತಿ ಇದೆ, ಅದು ಸತ್ಯ, ಶಿವ, ಸೌಂದರ್ಯಗಳ ಪರಮ ಮೂರ್ತಿ ಅಂತ ನಂಬಿದಂಥವ್ರು. ಈ ಶಕ್ತಿಗೆ ಸಮರ್ಪಣ ಸರ್ವಸಮರ್ಪಣೆಯನ್ನು ಮಾಡಿಕೊಂಡ್ರೆ ಅದು ವ್ಯಕ್ತಿಯನ್ನು ಉದ್ಧರಿಸಬಹುದು ಅಂತ ನಂಬಿದಂಥ ಸಾಹಿತಿಗಳಿದ್ರು. ಇದಕ್ಕೆ ಮಾಸ್ತಿಯವರ ಅರ್ಪಣ ಅನ್ನುವಂಥ ಕವನವೇ ಸಾಕ್ಷಿ. ಮನುಷ್ಯ ಒಳ್ಳೆ ಶಕ್ತಿಗಳ ಯೋಧ ಆಗಬೇಕು, ತನ್ನಲ್ಲಿರುವಂಥ ಕೆಟ್ಟದ್ದನ್ನೆಲ್ಲ ದಮನ ಮಾಡಬೇಕು ಅನ್ನುವಂಥ ಭಾವನೆ ಈ ಕಾಲದ ಸಾಹಿತ್ಯದಲ್ಲಿ ನಾವು ನೋಡ್ತೀವಿ. ಅದನ್ನೇ ಮೌಲ್ಯಗಳ ಸ್ವೀಕಾರನು ಅಂತ ಕೂಡ ಹೇಳ್ಬೋದು ನಾವು. ಹಂಗಂತ ಈ ಕಾಲದ ಎಲ್ಲ ಸಾಹಿತ್ಯಗಳಲ್ಲಿ ಆಧ್ಯಾತ್ಮಿಕ ದೃಷ್ಟಿ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಾರಂತರ ಕಾದಂಬರಿಗಳನ್ನ ನೋಡಿದಾಗ ಅಲ್ಲಿ ನಾವು ಯಾವುದೇ ರೀತಿಯಾದಂಥ ಆಸ್ತಿಕತೆ, ಆಧ್ಯಾತ್ಮಿಕತೆ ಕಾಣಂಗಿಲ್ಲ. ಯಾಕಂದರೆ ಈ ಆಸ್ತಿಕತೆಯನ್ನೇ ಇಟ್ ಬಂಡವಾಳ ಮಾಡಿಕೊಂಡು ಹಣ ಗಳಿಸಿದಂಥ, ಅನ್ಯಾಯ ಮಾಡಿದಂಥ ಎಷ್ಟೋ ಪಾತ್ರಗಳು ಅಥವಾ ಅಲ್ಲಿ ವಿಷಯಗಳು ಅವ್ರ ಕಾದಂಬರಿಗಳಲ್ಲಿ ಬರ್ತವೆ. ಹಾಗೆ ಶ್ರೀರಂಗರ ಮತ್ತು ಕೈಲಾಸಂ, ಟಿ ಪಿ ಕೈಲಾಸಂ ಅವರ ಸಾಹಿತ್ಯದಲ್ಲೂ ಆಧ್ಯಾತ್ಮಿಕತೆ ಇಲ್ಲ. ಆದರೆ ಈ ಸಾಹಿತಿಗಳೆಲ್ಲ ಬದುಕ್ತಾ ಇದ್ರಲ್ಲ, ಆ ಕಾಲ ಎಂಥದ್ದಾಗಿತ್ತು ಅಂದ್ರೆ ಆಸ್ತಿಕತೆ ಜೀವಂತವಾಗಿತ್ತು. ಹಾಗೆ ಶಕ್ತಿಯುತವಾಗಿ ಕಾಣುವಂಥ ಪರಿಸರದಲ್ಲಿ ಈ ಎಲ್ಲ ಸಾಹಿತಿಗಳು ಬದುಕಿದ್ರು ಅನ್ನುವಂಥದ್ದನ್ನು ಮರೆಯೋ ಹಾಗಿಲ್ಲ. ಅಂದರೆ ಸಾಕಷ್ಟು ಇವತ್ತಿಗೂ ಇದೆ, ಆದರೆ ಅವತ್ತು ಹೆಚ್ಚಾಗಿ ಏನು ಅಂದರೆ ಆಸ್ತಿಕತೆ ಅಥವಾ ಆಧ್ಯಾತ್ಮದ ಬಗ್ಗೆ ಹೆಚ್ಚು ಇತ್ತು. ಹಾಗಂತ ಸಾಹಿತಿಗಳದನ್ನು ವಿರೋಧಿಸ್ಬೇಕು ಅಂತಲೂ ವಿರೋಧಿಸ್ಲಿಲ್ಲ, ತಮ್ಮ ಅಭಿಪ್ರಾಯಗಳನ್ನು ತಮ್ಮ ಸಾಹಿತ್ಯದ ಮೂಲಕ ಹೇಳುವಂಥ ಪ್ರಯತ್ನ ಮಾಡಿದರು. ಒಟ್ಟಲ್ಲಿ ಇದು ಆಧ್ಯಾತ್ಮಿಕ ಪರಿಸರದಲ್ಲಿ ಉಸಿರಾಡಿರುವಂಥ ಸಾಹಿತ್ಯ ಅಂದರೆ ತಪ್ಪಲ್ಲ ಅಂತ.
ಇನ್ನು ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ನಾವು ಕಾಣುವಂಥ ಬಹಳ ಮಹತ್ವದ ಲಕ್ಷಣ ಯಾವುದು ಅಂದರೆ ಪ್ರಕೃತಿ ಪ್ರೇಮ. ನವೋದಯ ಹೆಚ್ಚು ಕಡಿಮೆ ಎಲ್ಲ ಕವಿಗಳು ಪ್ರಕೃತಿಯ ಉಪಾಸಕರಾಗಿದ್ದರು ಅಂತ ಹೇಳ್ಬೋದು. ಪ್ರಕೃತಿಯ ದೈನಂದಿನ ಉದಯ ಅಸ್ತಗಳು, ಸೂರ್ಯ ಆಗಲಿ ಚಂದ್ರ ಆಗಲಿ, ಹೌದಾ, ಉದಯ ಅಸ್ತಗಳಾಗಿರ್ಬೋದು, ಋತುಮಾನಗಳ ವಿವಿಧ ವ್ಯಾಪಾರ, ಮಳೆ, ಜಲಪಾತ, ಹೀಗೆ ಪ್ರಕೃತಿಯ ಸೌಂದರ್ಯವನ್ನು ತಮ್ಮ ಕೃತಿಗಳಲ್ಲಿ ಕೊಂಡಾಡೋದಷ್ಟೇ ಅಲ್ಲದೆ ಪ್ರಕೃತಿಯೊಂದಿಗೆ ಮಾನವನ ಸಂಬಂಧವನ್ನು ಚಿತ್ರಿಸ್ತವೆ. ಬೇಂದ್ರೆಯವರ ಬೆಳಗು, ಸೂರ್ಯ ಉದಯ ಆಗುವಂಥದ್ದನ್ನೇ ಜ ಮನುಷ್ಯನ ಜೀವನಕ್ಕೆ ಹೋಲಿಸುವಂಥದ್ದು. ಶ್ರಾವಣ ಮಾಸ, ಹೌದಾ, ಶ್ರಾವಣ ಅನ್ನುವಂಥ ಒಂದು ಕಾವ್ಯವನ್ನು ರಚನೆ ಮಾಡ್ತಾರೆ. ಶ್ರಾವಣ ಮಾಸ ಎಂಥ ಅದ್ಭುತವಾದಂಥ ಮಾಸ ಅಂತ ಹೇಳಿ. ಹಾಗೆ ಎಷ್ಟೊಂದು ಬೇಂದ್ರೆಯವರದ್ದು ಕಾವ್ಯಗಳನ್ನು ನಾವು ನೋಡ್ಬೋದು. ಹಾಗೆ ಕುವೆಂಪು ಅವರ ಮಲೆನಾಡಿನ ಚಿತ್ರಗಳು, ಅದರಲ್ಲಿ ಎಷ್ಟೊಂದು ಕವನಗಳು ಬರ್ತಾವೆ, ಕವನ ಸಂಕಲನ ಅದು, ಅದರಲ್ಲಿ ಎಷ್ಟೊಂದು ಕಾವ್ಯಗಳು, ಲೇಖನಗಳೆಲ್ಲ ಬರ್ತಾವೆ ಮಲೆನಾಡಿನ ಆ ಪ್ರಕೃತಿಯನ್ನು ವರ್ಣಿಸುವಂಥದ್ದು. ಹಾಗೆ ಕಾರಂತರ ಬೆಟ್ಟದ ಜೀವ ಅಷ್ಟೇ ಅಲ್ಲ, ಬೇರೆ ಬೇರೆ ಅವರ ಕೃತಿಗಳಲ್ಲೂ, ಯಾಕಂದ್ರೆ ಅವರೆಲ್ಲರೂ ಆ ಮಲೆನಾಡಿನ ಪರಿಸರದಿಂದ ಬಂದದ್ರಿಂದ ಆ ಪ್ರಕೃತಿಯನ್ನು ಪೂಜಿಸುವಂಥವ್ರು, ಆರಾಧಿಸುವಂಥವ್ರು. ಹೀಗಾಗಿ ಪ್ರಕೃತಿಯ ಪ್ರೇಮ ಸಹಜವಾಗಿ ಅವರ ಸಾಹಿತ್ಯದಲ್ಲಿ ನಾವು ನೋಡಬಹುದು ಅಂತ ಹೇಳ್ಬೋದು. ನಾಲ್ಕನೆಯದು ಮಾನವತಾವಾದ. ನವೋದಯ ಸಾಹಿತ್ಯ ಮಾನವ ಕೇಂದ್ರದ ಚಿಂತನೆಗಳನ್ನು ಪ್ರತಿಪಾದನೆ ಮಾಡ್ತು. ಮನುಷ್ಯನ ಭಾವನೆಗಳು, ಆತನ ಅನುಭವಗಳು ಮತ್ತು ಸಮಸ್ಯೆಗಳು ಎಲ್ಲವುಗಳಿಗೂ ಏನು ಅಂದರೆ ಹೆಚ್ಚಿನ ಗಮನ ನೀಡ್ತು. ಅಖಂಡವಾದಂಥ ಜೀವನ, ಪ್ರೀತಿ, ಸ್ನೇಹ, ಒಲವು ಇವೆಲ್ಲ ನವೋದಯ ಕವಿಗಳಲ್ಲಿ ನಾವು ಕಾಣ್ಬೋದು. ಹಾಗೆ ಭಾಳ ಹೇಗೆ ಸ್ವೀಕಾರಾರ್ಹ ಅಂತಲ್ಲ, ಅದು ಇಲ್ಲಿ ನಾವು ಪ್ರತಿಪಾದನೆ ಮಾಡ್ಬೋದು. ಯಾಕಂದ್ರೆ ಮನುಷ್ಯನಿಗೆ ಕನಸುಗಾರಿಕೆ ಅನ್ನೋದು ಬಹಳಷ್ಟು ಮುಖ್ಯ. ಹಾಗೆ ಮೌಲ್ಯಗಳ ಸ್ವೀಕಾರ ಅಂತ ಹೇಳಿದ್ನಲ್ಲ, ಆದರ್ಶ ಪ್ರಿಯತೆ, ಬಹಳಲ್ಲಿ ಆದರ್ಶವನ್ನು ಇಟ್ಕೊಳ್ಳೋದು ಕೂಡ ನಾವು ಹೇಳ್ಬೋದು. ಅದಕ್ಕೆ ಈ ಕಾಲದ ಕವಿಗಳಲ್ಲಿ ಅವರ ಮನೋಧರ್ಮದಲ್ಲಿ ನಾವು ಇದನ್ನೆಲ್ಲ ಕಾಣ್ತೀವಿ. ಮಾನವತಾವಾದವನ್ನು ಕೂಡ ಈ ಸಾಹಿತಿಗಳು ತಮ್ಮ ಕೃತಿಗಳಲ್ಲಿ ಪ್ರತಿಪಾದನೆಯನ್ನು ಮಾಡ್ತಾರೆ. ಹಾಗೆ ಕೊನೆಯ ಒಂದು ಲಕ್ಷಣ ಅಥವಾ ಧೋರಣೆ ಯಾವುದು ಅಂದ್ರೆ ಸಾಂಸ್ಕೃತಿಕ ಪುನರ್ಜೀವನ. ನವೋದಯ ಸಾಹಿತ್ಯ ಕನ್ನಡ ಸಂಸ್ಕೃತಿ, ಪರಂಪರೆ, ಇತಿಹಾಸದ ಬಗ್ಗೆ ಹೊಸ ಅರಿವು ಮೂಡಿಸೋದಕ್ಕೆ ಪ್ರಯತ್ನ ಪಡ್ತದೆ. ನಮ್ಮ ನಾಡು ಅಥವಾ ರಾಷ್ಟ್ರದ ಪರಂಪರೆಯನ್ನು ತಿಳಿಸ್ಕೊಡುವಂಥದ್ದಾಗಿರ್ಬೋದು, ಪಥನ ಪುನರುಜ್ಜೀವನಗಳ ಏರುಪೇರು ಆಗಿರ್ಬೋದು, ನಮ್ಮ ರಾಷ್ಟ್ರಭಕ್ತಿ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆಯ ಬಗ್ಗೆ ಇರುವಂಥ ಪ್ರೀತಿ, ಇವೆಲ್ಲವುಗಳ ಮೇಲೆ ನವೋದಯ ಸಾಹಿತ್ಯ ಕೇಂದ್ರೀಕರಿಸ್ತು ತನ್ನ ಗಮನವನ್ನು ಅಂತ ಹೇಳ್ಬೋದು. ಉದಾಹರಣೆ ನೋಡಬೇಕು ಅಂದರೆ ನಮ್ಮ ನಾಡು ನುಡಿ ಬಗ್ಗೆ ಅಥವಾ ನಾಡಿನ ಪ್ರೀತಿ ಬಗ್ಗೆ ಕುವೆಂಪು ಅವರ ಅಖಂಡ ಕರ್ನಾಟಕ ಪದ್ಯವು ಇಲ್ಲಿ ಮಹತ್ವದ್ದಾಗ್ತದೆ ಅಂತ ಹೇಳಿ ಹೇಳ್ಬೋದು. ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಹೇಗಿತ್ತು ಅನ್ನೋದು ಆ ಕಾವ್ಯದ ಮೂಲಕನೂ ನಾವು ತಿಳ್ಕೊಬಹುದು ಅಂತ.
ಉಪಸಂಹಾರ. ಒಟ್ಟಾರೆ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೈದರವರೆಗಿನ ಕಾಲವನ್ನು ನಾವು ನವೋದಯ ಸಂಭ್ರಮದ ಸುಗ್ಗಿಯ ಕಾಲ ಅಂತ ಹೇಳ್ಬೋದು. ನವೋದಯ ಸಾಹಿತ್ಯ ಎಲ್ಲ ಬಗೆಯ ಸೃಜನಶೀಲ ಸಾಹಿತ್ಯಕ್ಕೆ ಸ್ಮರಣೀಯವಾದಂಥ ಕೊಡುಗೆಯನ್ನು ನೀಡಿದ್ದು ಈ ಶತಮಾನದ ಶಿರೋರತ್ನದಂತಿದೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಅದರಂತೆ ನವೋದಯ ಸಾಹಿತ್ಯ ಸಂದರ್ಭ ನನಗೂ ಬಹಳಷ್ಟು ಇಷ್ಟವಾದಂಥ ಒಂದು ಸಾಹಿತ್ಯ ಘಟ್ಟ ಅಂತ ಹೇಳ್ಬೋದು. ಅನೇಕ ವಿಷಯಗಳು ನಿಮ್ಮನ್ನು ತಲುಪಿವೆ ಅಂತ ಅನ್ಕೋತೀನಿ. ಇನ್ನೂ ವಿಷಯ ವಿವರಣೆಯನ್ನು ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ನೀವು ಏನು ಅಂದರೆ ಬರಿಬಹುದು. ಪರೀಕ್ಷಾ ದೃಷ್ಟಿಯಿಂದ ಇಷ್ಟು ವಿಷಯಗಳನ್ನು ಬರೆದ್ರೆ ಖಂಡಿತವಾಗಿ ಒಳ್ಳೆಯ ಅಂಕಗಳು ಬರ್ತವೆ. ಧನ್ಯವಾದಗಳು.